ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಿಟೆಟ್ಗೆ ಸಂಬಂಧಪಟ್ಟ ಹಾಗೆ ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರ, ಸೋಷಿಯಲ್ ಸೈನ್ಸ್ ಪೆಡಗಾಗಿ ಒಂದಷ್ಟು ಪ್ರಶ್ನೋತ್ತರಗಳನ್ನು ತೊಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಇದು ನಾನು 3 ಪಾರ್ಟಾಗಿ ಡಿವೈಡ್ ಮಾಡಬೇಕಾಗಿತ್ತು. ಯಾಕಂದರೆ ಈ ಒಂದು ವಿಡಿಯೋ ಏನಿದೆ ಪ್ರೀವಿಯಸ್ 2 ವಿಡಿಯೋದ ಮುಂದುವರೆದ ಭಾಗ ಆಗಿರುತ್ತೆ. ಸೊ ಹಾಗಾಗಿ ಲಾಸ್ಟ್ ಫ್ಯೂ ಅಂದರೆ 20 ಕ್ವೆಶನ್ಸು ಪೆಡಗಾಗಿ ಬಗ್ಗೆ ಕೇಳ್ತಾರಲ್ವ, ಸೊ ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಪೆಡಗಾಗಿಗೆ ಸಂಬಂಧಪಟ್ಟ ಒಂದಷ್ಟು ಪ್ರಶ್ನೋತ್ತರಗಳನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಏನು ಫೆಬ್ರವರಿ 8ನೇ ತಾರೀಕಿಗೆ ಸಿಟೆಟ್ ಎಕ್ಸಾಮ್ ಇದೆ, ಖಂಡಿತವಾಗ್ಲೂ ಆ ಒಂದು ಎಕ್ಸಾಮ್ನ ದೃಷ್ಟಿಯಿಂದ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಕೇಳಿದ್ದಾರೆ, which of the following is true about social science ಅಂತ ಕೇಳಿದ್ದಾರೆ. ಅಂದರೆ ಸೋಷಿಯಲ್ ಸೈನ್ಸ್ನ ಬಗ್ಗೆ ಯಾವ ಒಂದು ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ ಅಂತ. ಸೊ ಮೊದಲನೇ ಒಂದು ಸ್ಟೇಟ್ಮೆಂಟ್ ನೋಡಿ, memorising information will lead to conceptual development ಅಂತ ಇದೆ. ಮಾಹಿತಿಯನ್ನು ನೆನಪಲ್ಲಿ ಇಟ್ಕೊಳ್ಳೋದು ಒಂದು ಏನು ಹೇಳ್ತಾರೆ ಆಧಾರಭೂತ ಅವಲೋಚನೆ ಅಥವಾ ಒಂದು ಕಾನ್ಸೆಪ್ಟನ್ನು ಅಭಿವೃದ್ಧಿಪಡಿಸುತ್ತೆ ಅಂತ ಹೇಳ್ಬಿಟ್ಟು, ಏನು ಇನ್ಫಾರ್ಮೇಷನ್ನ ನೆನಪಲ್ಲಿ ಇಟ್ಕೊಳ್ಳೋದು ಒಂದು ಪರಿಕಲ್ಪನೆಯನ್ನು ಅಭಿವೃದ್ಧಿ ಮಾಡುತ್ತೆ ಅನ್ನೋದು. ಸೊ ಎರಡನೇದು, the status of a fact is always fixed ಅಂತ. ವಾಸ್ತವದ ಅಂಶ ಯಾವಾಗಲೂ ಕೂಡ ನಿಶ್ಚಿತವಾಗಿರುತ್ತೆ ಅಥವಾ ಸ್ಥಿರವಾಗಿರುತ್ತೆ, ನಿಶ್ಚಿತವಾಗಿ ಸ್ಥಿರವಾಗಿರುತ್ತೆ ಅನ್ನೋದು. ಸೊ ಇದರಲ್ಲಿ ಯಾವುದು ಕರೆಕ್ಟ್ ಯಾವುದು ರಾಂಗ್ ಅಂತ ನಾವು ಹೇಳಬೇಕಾಗತ್ತೆ. ಸೊ ಆಪ್ಷನ್ 1, 2, 3, 4 ಈ ರೀತಿಯಾಗಿ ಆಪ್ಷನ್ಸ್ನ ಕೊಟ್ಟಿದ್ದಾರೆ. ಸೊ ನಾಲ್ಕನೇ ಒಂದು ಆಪ್ಷನ್ ನೋಡಿ ಇಲ್ಲಿ, ನೇದರ್ ಎ ನಾರ್ ಬಿ ಅಂದರೆ ಯಾವುದು ಕೂಡ ಅಲ್ಲ. ಈ ಎರಡೂ ಪಾಯಿಂಟ್ಸ್ಗಳು ಏನಿದಾವೆ ಇವ್ರು ಕೊಟ್ಟಿರ್ತಕ್ಕಂಥದ್ದು ಸೋಷಿಯಲ್ ಸ್ಟಡೀಸ್ ಬಗ್ಗೆ ಯಾವುದು ಕೂಡ ಸತ್ಯ ಅಲ್ಲ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಎರಡೂ ಸ್ಟೇಟ್ಮೆಂಟ್ಸ್ಗಳು ಕೂಡ ಏನಾಗಿದ್ದಾವೆ, ರಾಂಗ್ ಆಗಿದ್ದಾವೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಆಪ್ಷನ್ 4 ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಎರಡನೇ ಒಂದು ಪ್ರಶ್ನೆ, the best practice for sensitising students towards wildlife conservation would be dash ಅಂತ. ಅಂದರೆ ವಿದ್ಯಾರ್ಥಿಗಳನ್ನು ವನ್ಯಜೀವಿ ಸಂರಕ್ಷಣೆ ಬಗ್ಗೆ ಜಾಗೃತಿ ಮೂಡಿಸಬೇಕು ಅಂತಂದರೆ ಯಾವ ಒಂದು ಅಭ್ಯಾಸವನ್ನು ಮಾಡಿಸ್ಬೇಕು ಅಥವಾ ಯಾವ ಒಂದು ಅಭ್ಯಾಸ ಉತ್ತಮವಾಗಿದೆ ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, Option 1 reading about relevant policies and laws, ಅಂದರೆ ಸಂಬಂಧಿಸಿದ ನೀತಿಗಳನ್ನು ಮತ್ತು ಕಾನೂನುಗಳನ್ನು ಓದೋದು. Option 2 preparing play on wildlife conservation, ವನ್ಯಜೀವಿ ಸಂರಕ್ಷಣೆ ಕುರಿತು ಒಂದು ನಾಟಕವನ್ನು ಪ್ರದರ್ಶನ ಮಾಡೋದು. Option 3 observing wildlife week at the school, ಅಂದರೆ ಶಾಲೆಯಲ್ಲಿ ವನ್ಯಜೀವಿ ವಾರ ಅಂತ ಹೇಳಿ ಸೆಲೆಬ್ರೇಟ್ ಮಾಡೋದು. Option 4 pledging not to buy animal based products, ಅಂದರೆ ಪ್ರಾಣಿ ಆಧಾರಿತ ಉತ್ಪನ್ನಗಳನ್ನು ಬೈ ಮಾಡೋದನ್ನು ಸ್ಟಾಪ್ ಮಾಡ್ತೀವಿ ಅಂತ ಪ್ಲೆಡ್ಜ್ ಮಾಡೋದು, ಅಂದರೆ ಪ್ರಮಾಣ ಮಾಡೋದು ಅಂತ. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 4 ನೋಡಿ ಇಲ್ಲಿ, pledging not to buy animal based products ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, 73ನೇ ಪ್ರಶ್ನೆ, ಈ ಒಂದು ವಿಡಿಯೋದ ಮೂರನೇ ಪ್ರಶ್ನೆ ಆಗಿರುತ್ತೆ.
What is the main purpose of an open book evaluation ಅಂತ ಕೇಳಿದ್ದಾರೆ. ಅಂದರೆ ಓಪನ್ ಬುಕ್ ಇವ್ಯಾಲ್ಯುವೇಷನ್ ಅಂತಂದರೆ ಏನಿಲ್ಲಿ ತೆರೆದ ಪುಸ್ತಕ ಮೌಲ್ಯಮಾಪನ ಅಂತ. ಸೊ ಅದರ ಒಂದು ಮುಖ್ಯ ಉದ್ದೇಶ ಏನು ಅನ್ನೋದು ಪ್ರಶ್ನೆ, ಓಕೆನಾ? ಸೊ ಆಪ್ಷನ್ಸ್ ನೋಡಿ. Option 1, students need not feel the burden to rote memorise all facts and details ಅಂತ ಕೇಳಿದ್ದಾರೆ. ವಿದ್ಯಾರ್ಥಿಗಳು ಎಲ್ಲ ವಿಷಯಗಳನ್ನ ನೆನಪಲ್ಲಿ ಇಟ್ಕೊಳ್ಬೇಕು ಅನ್ನುವಂತಹ ಒಂದು ಭಾರ ಏನು ಇರೋದಿಲ್ಲ ಅಂತ. ಎರಡನೇ ಒಂದು option, teachers need not undergo extra pressure to frame new questions ಅಂತ. ಶಿಕ್ಷಕರು ಹೊಸ ಪ್ರಶ್ನೆಗಳನ್ನು ರೂಪಿಸೋದಕ್ಕೆ ಹೆಚ್ಚುವರಿ ಒತ್ತಡಕ್ಕೆ ಒಳಗಾಗಬೇಕು ಅಂತ ಏನೂ ಇಲ್ಲ, ಅಂದರೆ ಜಾಸ್ತಿ ಪ್ರೆಷರ್ ತೊಗೊಳ್ಳಲ್ಲ ಅಂತ. ಆ್ಯಂಡ್ ಮೂರನೇದು, students need not read extra books, ಅಂದರೆ ವಿದ್ಯಾರ್ಥಿಗಳು ಎಕ್ಸ್ಟ್ರಾ ಬುಕ್ಸ್ಗಳನ್ನು, ಹೆಚ್ಚುವರಿ ಪುಸ್ತಕಗಳನ್ನು ಓದುವ ಅವಶ್ಯಕತೆ ಇರೋದಿಲ್ಲ. ಆ್ಯಂಡ್ ನಾಲ್ಕನೇದು, students can answer exactly according to the text book, ವಿದ್ಯಾರ್ಥಿಗಳು ಸರಿಯಾಗಿ ಪಠ್ಯಪುಸ್ತಕದಂತೆ ಉತ್ತರಿಸೋದಕ್ಕೆ ಸಾಧ್ಯ ಆಗುತ್ತೆ, ಅಲ್ಲಿ ಏನಿದೆ ಸೇಮ್ ಕಾಪಿ ಮಾಡಿ ಬರೀತಾರೆ ಅಂತಕ್ಕಂಥದ್ದು. ಸೊ ಇಲ್ಲಿ ಏನು ಉದ್ದೇಶ ಅಂತ ಹೇಳಿದ್ರೆ, option 1, students need not feel the burden to rote memorise all facts and details, ವಿದ್ಯಾರ್ಥಿಗಳು ಎಲ್ಲ ವಿಷಯಗಳನ್ನು ನೆನಪಲ್ಲಿ ಇಟ್ಕೊಳ್ಬೇಕು ಅನ್ನುವಂತಹ ಒಂದು ಭಾರವನ್ನು ಏನು ಅನುಭವಿಸೋ ಹಾಗಿರೋದಿಲ್ಲ ಅಂತ. ಸೊ ಓಪನ್ ಬುಕ್ ಇವ್ಯಾಲ್ಯುವೇಷನಲ್ಲಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ಸಂದರ್ಭದಲ್ಲಿ ಪುಸ್ತಕ ಮತ್ತು ಟಿಪ್ಪಣಿಗಳನ್ನು ಬಳಸೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಸೊ ಇದರಿಂದ ರೋಟ್ ಮೆಮೊರೈಸೇಷನ್ನ ಮೇಲೆ ಏನು ಭಾರ ಕಡಿಮೆ ಆಗುತ್ತೆ ಮತ್ತು ಕಲಿಕೆಯ ಒಂದು ಅರ್ಥ, ಆಳವಾದಂತಹ ಒಂದು ಅರ್ಥ ಮಾಡ್ಕೊಳ್ತಕ್ಕಂತಹ ಒಂದು ಶಕ್ತಿಯನ್ನು ಬೆಳೆಸ್ತಾ ಹೋಗುತ್ತೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಆಪ್ಷನ್ 1 ಇಲ್ಲಿ ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, the making of regional sorry which of the following would be the best closure tasks after the teaching of the theme the making of regional cultures ಅಂತ ಇದೆ. ಅಂದರೆ the making of regional cultures ಈ ವಿಷಯಗಳನ್ನು ಕಲಿತ ನಂತರ ಯಾವುದು ಒಂದು ಉತ್ತಮ ಕ್ಲೋಜರ್ ಟಾಸ್ಕ್ಸ್ ಆಗಿರುತ್ತೆ, ಅಂದರೆ ಒಂದು ಉತ್ತಮ ಚಟುವಟಿಕೆ ಆಗಿರುತ್ತೆ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ. ಆಪ್ಷನ್ 1, ಸ್ಮಾಲ್ ಗ್ರೂಪ್ ಪ್ರಾಜೆಕ್ಟ್ಸ್, ಒಂದು ಚಿಕ್ಕ ಗುಂಪಿನ ಯೋಜನೆ. Option 2, dance performance by an expert, ತಜ್ಞರಿಂದ ಒಂದು ನೃತ್ಯ ಪ್ರದರ್ಶನ. ಆಪ್ಷನ್ 3, ಕ್ವಿಜ್ ಕಾಂಪಿಟೇಷನ್, ಕ್ವಿಜ್ನ ಒಂದು ಸ್ಪರ್ಧೆ ಮಾಡೋದು. ಆಪ್ಷನ್ 4, ಕಾಲೇಜ್ ಮೇಕಿಂಗ್ ಅಂತ, ಕಲೆಗಳನ್ನು ಸಂಯೋಜಿಸುವುದು ಅಂತ ಹೇಳ್ಬಿಟ್ಟು ಕೊಲಾಜ್ ಮೇಕಿಂಗ್ ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ನೋಡಿ, ಸಂಕೇತಗಳನ್ನು ಕೊಟ್ಟು ಆನ್ಸರ್ನ ಹೇಳಿರೋದ್ರಿಂದ ಈ ಪ್ರಶ್ನೆಗೆ ಆಪ್ಷನ್ 3 ಸರಿಯಾಗಿದೆ, A, C and D. Small group project ಆಗಿರ್ಬೋದು, ಕ್ವಿಜ್ ಕಾಂಪಿಟೇಷನ್ ಆಗಿರ್ಬೋದು ಆ್ಯಂಡ್ ಕಾಲೇಜ್ ಮೇಕಿಂಗ್ ಆಗಿರ್ಬೋದು. ಸೊ ಈ ಮೂರು ಏನೋ ಆಪ್ಷನ್ಸ್ಗಳು ಸರಿಯಾಗಿರೋದ್ರಿಂದ ಆಯ್ಕೆ 3ನ ನಾವು ಉತ್ತರ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಸೊ ರೀಜನಲ್ ಕಲ್ಚರ್ಸ್ ಬಗ್ಗೆ ಕಲಿತ ನಂತರ ಆ್ಯಕ್ಟಿವ್ ಲರ್ನಿಂಗ್ಗೆ ಉದ್ದಿಷ್ಟವಾದಂತಹ ಒಂದು ನಿರ್ದಿಷ್ಟವಾದಂತಹ ಒಂದು ಚಟುವಟಿಕೆಗಳು ಲೈಕ್ ಏನು ಗ್ರೂಪ್ ಪ್ರಾಜೆಕ್ಟ್ಸ್ಗಳು, ಕ್ವಿಜ್, ಇವಾಗೇನು ಹೇಳಿದ್ವಿ, ಕಲೆಗಳನ್ನು ಸಂಯೋಜಿಸುವುದು. ಸೊ ಈ ವಿಷಯವನ್ನು ಅವರೊಳಗಡೆ ನಾವೇನು ಮಾಡಬೇಕಾಗತ್ತೆ, ಏನು ಪ್ರತಿಬಿಂಬಿಸಿ ಹಾಕುತ್ತೆ ಮತ್ತು ಕಲಿಕೆಯನ್ನು ಸಮಗ್ರವಾಗಿಸುತ್ತೆ ಇದೆಲ್ಲ ಆ್ಯಕ್ಟಿವಿಟೀಸ್ನ ಮಾಡೋದ್ರಿಂದ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, Imagine you have inherited a kingdom, how would you make your kingdom stable and prosperous ಅಂತ ಕೇಳಿದ್ದಾರೆ. ಅಂದರೆ ನೀವು ಒಂದು ರಾಜ್ಯವನ್ನು ಹಸ್ತಾಂತರವಾಗಿ ಪಡೆದಿದ್ದೀರಿ ಅಂತ ಕಲ್ಪಿಸ್ಕೊಳ್ಳಿ, ನಿಮ್ಮ ರಾಜ್ಯವನ್ನು ಸ್ಥಿರ ಹಾಗೆ ಶ್ರೀಮಂತವಾಗಿಸೋದಕ್ಕೆ ನೀವು ಹೇಗೆ ಪ್ರಯತ್ನ ಮಾಡ್ತೀರಿ ಅಂತ ಪ್ರಶ್ನೆ, ಆಯಿತಾ? So in context of the above question, as a teacher which skill would you emphasise upon while assessing the students? ಈ ಪ್ರಶ್ನೆಯ ಒಂದು ಆಧಾರದಲ್ಲಿ ಶಿಕ್ಷಕರಾಗಿ ವಿದ್ಯಾರ್ಥಿಗಳನ್ನು ಅಸೆಸ್ಮೆಂಟ್ ಮಾಡುವಾಗ ಯಾವುದನ್ನು ನೀವು ಮುಖ್ಯವಾಗಿ ಯಾವುದಕ್ಕೆ ಮುಖ್ಯವಾಗಿ ನೀವು ಇಂಪಾರ್ಟೆನ್ಸ್ನ ಕೊಡ್ತೀರಾ ಅನ್ನೋದು ಪ್ರಶ್ನೆ, ಆಯಿತಾ? ಸೊ ಆಪ್ಷನ್ಸ್ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಈ ರೀತಿಯಾಗಿದೆ. ಆಪ್ಷನ್ 1 ಕಂಪೇರಿಂಗ್ ಎಕ್ಸ್ಪೀರಿಯನ್ಸಸ್, ಅನುಭವಗಳನ್ನು ಹೋಲಿಕೆ ಮಾಡೋದು ಒಂದನೇ ಆಪ್ಷನ್ನು. ಎರಡನೇದು ಎಬಿಲಿಟಿ ಟು ಅನಲೈಸ್, ಅಂದರೆ ವಿಶ್ಲೇಷಣೆ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ. Option 3 infer and extrapolate from situation, ಪರಿಸ್ಥಿತಿಯಿಂದ ಇನ್ಫರ್ ಮಾಡಿ ಮುಂದಿನ ಅರ್ಥಗಳನ್ನ ತಗೊಳ್ತಕ್ಕಂತಹ ಒಂದು ಶಕ್ತಿ. ಆ್ಯಂಡ್ ನಾಲ್ಕನೇದು ಎಬಿಲಿಟಿ ಟು ರೀಸನ್ ಅಂತ, ಸೊ ಯುಕ್ತಿವಾದ ಅಂತ ಹೇಳ್ತೀವಿ. ಸೊ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ option 3 infer and extrapolate from situation ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಸೊ ಈ ರೀತಿಯ ಒಂದು ಸೃಜನಾತ್ಮಕ ಪ್ರಶ್ನೆಗಳಿಗೆ ಆನ್ಸರ್ ಮಾಡಬೇಕಾದ್ರೆ ವಿದ್ಯಾರ್ಥಿಗಳು ಒಂದ್ಸಲ ಕಲಿತಂತಹ ಒಂದು ವಿಚಾರಗಳನ್ನು, ಅರ್ಥಗಳನ್ನು ಹೊಸ ಸಿಚುವೇಶನಲ್ಲಿ ಅದನ್ನು ಅನ್ವಯ ಮಾಡ್ಕೊಳ್ಬೇಕು ಮತ್ತು ಮುಂದಿನ ಒಂದು ಉತ್ತರವನ್ನು ಯಾವ ರೀತಿಯಾಗಿ ಹೊರಗಡೆ ತೆಗಿಬೇಕು, ಸೊ ಇದನ್ನೆಲ್ಲವನ್ನು ಕೂಡ ತಿಳ್ಕೊಂಡಿರ್ಬೇಕಾಗತ್ತೆ. ಇದನ್ನು ಎಕ್ಸ್ಟ್ರಾಪೊಲೇಷನ್ ಅಂತ ಹೇಳಿ ಕರೀತಾರೆ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, A respectful way to introduce the theme Adivasis would be to dash ಅಂತ ಕೇಳಿದ್ದಾರೆ. ಅಂದರೆ ಆದಿವಾಸಿ ಈ ವಿಷಯವನ್ನು ಗೌರವದಿಂದ ಪರಿಚಯಿಸ್ತಕ್ಕಂತಹ ಒಂದು ಉತ್ತಮ ಮಾರ್ಗ ಯಾವುದು ಅಂತ ಹೇಳಿಬಿಟ್ಟು. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, option 1 portraying them as rich and powerful forest people. Option 2 showcasing their colourful costumes, ಅಂದರೆ ಅವರ ಬಣ್ಣ ಬಣ್ಣದ ಉಡುಪುಗಳನ್ನು ಪ್ರದರ್ಶನ ಮಾಡೋದು ಅಂತ. ಮೂರನೇದು screening a tribal song and dance, ಒಂದು ವನ್ಯಜೀವಿ ಅಥವಾ ಅದಕ್ಕೆ ಸಂಬಂಧಪಟ್ಟ ಹಾಗೆ ಹಾಡು ಮತ್ತು ನೃತ್ಯವನ್ನು ಪ್ರದರ್ಶನ ಮಾಡೋದಂತ. ಸೊ ಆಪ್ಷನ್ 4 discussing their primitive and rustic pasts, ಅಂದರೆ ಅವರ ಪ್ರಾಚೀನ ಹಾಗೆ ನೈಸರ್ಗಿಕ ಹಳೆ ಕಾಲದ ಕಥೆಗಳನ್ನು ಡಿಸ್ಕಸ್ ಮಾಡೋದು, ಚರ್ಚೆ ಮಾಡೋದು ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಅಂತ ಹೇಳಿದ್ರೆ ಆಪ್ಷನ್ 1 ನೋಡಿ ಇಲ್ಲಿ, portraying them as rich and powerful forest people ಅಂತ. ಅಂದರೆ ಅವರನ್ನು ಶ್ರೀಮಂತ ಹಾಗೆ ಶಕ್ತಿಶಾಲಿ ಕಾಡಿನ ಜನ ಅಂತ ಹೇಳಿ ಅವರನ್ನು ಪೋರ್ಟ್ರೇ ಮಾಡೋದು, ಏನು ಚಿತ್ರಿಸೋದು. ಸೊ ಆಪ್ಷನ್ 1 ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗಿರುತ್ತೆ.
ನೆಕ್ಸ್ಟ್ ಕ್ವೆಶನ್ ನೋಡಿ, while teaching controversial issues in social science class you should ಅಂತ ಕೇಳಿದ್ದಾರೆ. ಅಂದರೆ ಸಮಾಜ ವಿಜ್ಞಾನ ತರಗತಿಯಲ್ಲಿ ವಿವಾದಾತ್ಮಕ ವಿಷಯಗಳನ್ನ ಕಲಿಸುವಾಗ ನೀವು ಏನು ಮಾಡ್ತೀರಾ ಅಥವಾ ಯಾವ ರೀತಿಯ ಸ್ಟ್ಯಾಂಡ್ ತಗೊಳ್ತೀರಾ, ನೀವು ಹೇಗೆ ಬಿಹೇವ್ ಮಾಡ್ತೀರಾ ಅನ್ನೋದು ಕ್ವೆಶನ್, ಓಕೆನಾ? ಸೊ ಆಪ್ಷನ್ಸ್ ನೋಡಿ. ಆಪ್ಷನ್ 1 ಕಂಪ್ಲೀಟ್ಲಿ ಅವಾಯ್ಡ್ ಕಾನ್ಫ್ರಂಟೇಷನ್ಸ್ ಅಂತ ಇದೆ. ಅಂದರೆ ಪಾರ್ಶ್ವ ವ್ಯತ್ಯಾಸಗಳನ್ನ ಕಂಪ್ಲೀಟ್ ಆಗಿ ನೀವು ತಪ್ಪಿಸಬೇಕು ಅಥವಾ ಇಗ್ನೋರ್ ಮಾಡಬೇಕು ಅಂತ. Option 2 take them up occasionally and conduct brief discussions, ಅವುಗಳನ್ನು ಕೆಲವೊಂದ್ಸಲ ತಗೊಂಡು ಸಂಕ್ಷಿಪ್ತವಾಗಿ ಅದ್ರ ಬಗ್ಗೆ ಚರ್ಚೆ ಮಾಡಬೇಕಂತ. Option 3 take them up with proper planning to initiate a dignified discussions ಅಂತ. ಯೋಗ್ಯವಾಗಿರ್ತಕ್ಕಂತಹ ಒಂದು ಯೋಜನೆ ಜೊತೆಗೆ ಆ ವಿಷಯವನ್ನು ತಗೊಂಡು ಗೌರವಾನ್ವಿತ ಚರ್ಚೆಯನ್ನು ಪ್ರಾರಂಭ ಮಾಡಬೇಕು ಅಂತ. Option 4 keep in mind students background and discuss only non hurtful aspects ಅಂತ. ಅಂದರೆ ವಿದ್ಯಾರ್ಥಿಗಳ ಒಂದು ಹಿನ್ನೆಲೆಯನ್ನು ಗಮನದಲ್ಲಿಟ್ಟುಕೊಂಡು ನೋವು ಉಂಟಾಗದೇ ಇರತಕ್ಕಂತಹ ಅಂಶಗಳನ್ನು ಮಾತ್ರ ಡಿಸ್ಕಸ್ ಮಾಡಬೇಕು ಅನ್ನೋದು ಆಪ್ಷನ್ಸ್. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಏನಪ್ಪ ಅಂದರೆ ಆಪ್ಷನ್ 3ನ ನಾವು ಉತ್ತರ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಅಂದರೆ ಯೋಗ್ಯವಾಗಿರ್ತಕ್ಕಂತಹ ಒಂದು ಯೋಜನೆಯ ಜೊತೆಗೆ ಆ ಒಂದು ಟಾಪಿಕ್ನ ತಗೊಂಡು ಗೌರವಾನ್ವಿತ ಚರ್ಚೆಯನ್ನು ಪ್ರಾರಂಭ ಮಾಡಬೇಕು ಅಂದ್ರೆ take them up with proper planning to initiate a dignified discussions ಅಂತ. ಸೊ ವಿವಾದಾತ್ಮಕ ವಿಷಯಗಳು ಸಮಾಜ ವಿಜ್ಞಾನದಲ್ಲಿ ಬರ್ತಕ್ಕಂಥದ್ದು ಕಾಮನ್ ಅಲ್ವಾ? ಸೊ ಅದನ್ನು ನಾವು ಯೋಗ್ಯವಾಗಿ ಪ್ಲ್ಯಾನ್ ಮಾಡಿ ಒಬ್ಬೊಬ್ಬರ ಒಪಿನಿಯನ್ಗಳನ್ನು ಕಲೆಕ್ಟ್ ಮಾಡಿ ಗೌರವಯುತವಾಗಿ ಚರ್ಚೆಯನ್ನು ನಡೆಸೋದು ಉತ್ತಮ. ಸೊ ಇದಕ್ಕೆ ಶಿಕ್ಷಕನ ಒಂದು ಯೋಜನೆ ಮತ್ತು ನಿರ್ದೇಶನ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಆಯ್ಕೆ 3 ಸರಿಯಾದಂತಹ ಉತ್ತರ ಆಗಿರುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, the teaching of social and political life should focus on dash ಅಂತ ಕೇಳಿದ್ದಾರೆ. ಅಂದರೆ ಏನು ಹೇಳ್ತಾರೆ, ಪೊಲಿಟಿಕಲ್ ಲೈಫ್ ಅಂದರೆ ರಾಜಕೀಯ ಜೀವನ ಮತ್ತು ಸಮಾಜದ ಬಗ್ಗೆ ಒಂದು ಅಧ್ಯಯನ ಮಾಡಬೇಕಂತಂದರೆ ನಾವು ಯಾವುದ್ರ ಬಗ್ಗೆ ಫೋಕಸ್ ಮಾಡಬೇಕು ಅಂತ ಪ್ರಶ್ನೆ. ಆಪ್ಷನ್ ನೋಡಿ ಇಲ್ಲಿ study of political institutions, option B study of basic principles ಅಂತ ಇದೆ. ಸೊ ಇದಕ್ಕೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದ್ರೆ option 3 both A and B ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. So social and political life ಈ ವಿಷಯ ಏನಿದೆ, ರಾಜಕೀಯ ಸಂಸ್ಥೆಗಳ ಒಂದು ಕಾರ್ಯವಿಧಾನವನ್ನು ತಿಳ್ಕೊಳ್ಳೋದಕ್ಕೆ ಮತ್ತು ಮೂಲಭೂತ ತತ್ವಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಎರಡನ್ನೂ ಸಹ ನಾವು ಸಮ್ಮಿಶ್ರವಾಗಿ ಕಲಿಸ್ಬೇಕಾಗುತ್ತೆ. ಹಾಗಾಗಿ ಆಪ್ಷನ್ 3 ಸರಿಯಾದ ಒಂದು ಉತ್ತರ ಆಗಿರುತ್ತೆ, both A and B. So next ಮುಂದಿನ ಒಂದು ಪ್ರಶ್ನೆ, 79ನೇ ಪ್ರಶ್ನೆ, while planning a small group activity with students which of the following should be emphasised ಅಂತ ಇದೆ. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ನ ನೋಡಿ ಈ ರೀತಿ ಕೊಟ್ಟಿದ್ದಾರೆ.
To create a challenging task, option B, to teach students to work together, option C, to select groups thoughtfully, option D, completion of task ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ 1 A B C, A B C, ಓಕೆನಾ? ಸೊ ಗ್ರೂಪ್ ಆಕ್ಟಿವಿಟೀಸ್, ಗುಂಪು ಚಟುವಟಿಕೆಯ ಸಮಯದಲ್ಲಿ ಕೆಲವೊಂದು ಕೆಲಸಗಳನ್ನು ಎಲ್ರಿಗೂ ಹಂಚೋದು, ಒಟ್ಟಿಗೆ ಕೆಲಸ ಮಾಡೋದು, ಕಲಿಸೋದು ಮತ್ತು ಗುಂಪುಗಳನ್ನು ಯೋಚನೆ ಪೂರ್ವಕವಾಗಿ ಆಯ್ಕೆ ಮಾಡೋದು, ಯೋಚನೆ ಮಾಡಿ ಆಯ್ಕೆ ಮಾಡೋದು ಮುಖ್ಯ ಆಗಿರುತ್ತೆ. ಸೊ ನಾಲ್ಕನೇ ಒಂದು ಆಯ್ಕೆ ಏನಿದೆಲ್ಲ, ಕಂಪ್ಲೀಷನ್ ಆಫ್ ಟಾಸ್ಕ್, ಇದು ಕೂಡ ಮುಖ್ಯ. ಆದರೆ ಪ್ರಾಥಮಿಕವಾಗಿ ನಾವು ಗುಂಪಿನ ಸಹಕಾರ ಮತ್ತು ಯೋಜನೆಗೆ ನಾವು ಹೆಚ್ಚಿನ ಇಂಪಾರ್ಟೆನ್ಸನ್ನು ಕೊಡಬೇಕಾಗತ್ತೆ. ಹಾಗಾಗಿ ಆಪ್ಷನ್ 4 ಇಲ್ಲಿ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಆಪ್ಷನ್ ಏನೋ ಒಂದನೇದು ಎ ಬಿ ಸಿ ಮೂರು ಹೇಳಿಕೆಗಳು ಮಾತ್ರ ಕರೆಕ್ಟ್ ಆಗಿದೆ ಅನ್ನೋದನ್ನು ನಾವಿಲ್ಲಿ ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. Which of the following statements are true about the study of social science? ಅಂದರೆ ಇಲ್ಲಿ ಕೆಳಗೆ ಕೊಟ್ಟಿರ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ಸ್ಗಳಲ್ಲಿ ಸೋಷಿಯಲ್ ಸ್ಟಡೀಸ್ನ ಬಗ್ಗೆ ಇರ್ತಕ್ಕಂತಹ ಸ್ಟೇಟ್ಮೆಂಟ್ಸಲ್ಲಿ ಯಾವುದು ಕರೆಕ್ಟ್ ಆಗಿದೆ ಅನ್ನೋದು ಪ್ರಶ್ನೆ. ಓಕೆ, ಸೊ ಆಪ್ಷನ್ಸ್ ನೋಡಿ ಇಲ್ಲಿ, helps in systemic analysis of issues. ಎರಡನೇ ಒಂದು statement, students will grow up and find out for themselves. Option sorry ಮೂರನೇ ಹೇಳಿಕೆ, focus should be on subject details rather than understanding. ನಾಲ್ಕನೇ ಹೇಳಿಕೆ, building sensitivity and curiosity as much as providing information ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಯ್ಕೆ 2 A and D, helps in systemic analysis of issues and building sensitivity and curiosity as much as providing information ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಸೋಷಿಯಲ್ ಸೈನ್ಸ್ನ ಅಂದರೆ ಸಮಾಜ ಅಧ್ಯಯನ ಏನಿದೆಲ್ಲ ಒಂದು ವ್ಯವಸ್ಥಿತವಾಗಿ ವಿಷಯಗಳನ್ನು ವಿಶ್ಲೇಷಣೆ ಮಾಡಬಲ್ಲ ಒಂದು ವಿಚಾರವನ್ನು ನೀಡುತ್ತೆ. ಸೊ ಇಲ್ಲಿ ವಿಷಯಗಳ ಪೂರೈಕೆ ಮಾತ್ರ ಅಲ್ಲದೆ ವಿದ್ಯಾರ್ಥಿಗಳ ಒಂದು ಸಂವೇದನೆ ಮತ್ತು ಕುತೂಹಲವನ್ನು ಕೂಡ ಇಲ್ಲಿ ಹೆಚ್ಚು ಮಾಡುತ್ತೆ, ರೂಪಿಸುತ್ತೆ. ಹಾಗಾಗಿ ಆಪ್ಷನ್ ಎ ಆ್ಯಂಡ್ ಡಿ ಅನ್ನೋದು ಸರಿಯಾದ ಒಂದು ಉತ್ತರ ಅಂತ ಹೇಳ್ಬೋದು. ನೆಕ್ಸ್ಟು ಮುಂದಿನ ಪ್ರಶ್ನೆ, the writings of the following cannot be attributed as a primary source ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, Muzaffar Alam, option B Abul Fazl, option 3 Rashsundari Devi, option 4 Ziauddin Barani, Zia Uddin ಅಂತ, ಅದು ಜಿಯಾವುದ್ದೀನ್ ಬರಾನಿ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ 1 ಮುಜಾಫರ್ ಅಲಾಮ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಪ್ರೈಮರಿ ಸೋರ್ಸಸ್ ಅಂತ ಹೇಳಿದ್ರೆ ಇಲ್ಲಿ ಪ್ರಾಥಮಿಕ ಆಧಾರಗಳು, the writings of the following can not be attributed as the primary sources ಅಂತ, ಪ್ರಾಥಮಿಕ ಆಧಾರಗಳು ಅಂತ. ಸೊ ಹಾಗಾಗಿ ಆಪ್ಷನ್ 1 ಮುಜಾಫರ್ ಅಲಾಮ್. ಸೊ ಮುಜಾಫರ್ ಅಲಾಮ್ನ ಬರಹಗಳನ್ನು ನಾವು ಪ್ರೈಮರಿ ಸೋರ್ಸಸ್ ಅಂತ ಪರಿಗಣಿಸಲಾಗೋದಿಲ್ಲ ಅಂತ. ಸೊ ಆಪ್ಷನ್ 1 ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ, 82ನೇ ಪ್ರಶ್ನೆ ಈ ರೀತಿ ಕೊಟ್ಟಿದ್ದಾರೆ. Which of the following sources would be wrong to use if you have to introduce ancient Indian history ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಯ ಕನ್ನಡ ಭಾಷಾಂತರ ಏನಪ್ಪಾ ಅಂತ ಹೇಳಿದ್ರೆ, ಪ್ರಾಚೀನ ಭಾರತೀಯ ಇತಿಹಾಸವನ್ನ ಪರಿಚಯಿಸಲು ಕೆಳಗಿನ ಯಾವ ಮೂಲವನ್ನ ಬಳಸೋದು ತಪ್ಪು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡಿ, ಕೇವ್ ಪೇಂಟಿಂಗ್ಸ್ ಅಂದರೆ ಗುಹಾಲಯದ ಚಿತ್ರಗಳು, ಗುಹೆಯ ಚಿತ್ರಗಳು. ಆಪ್ಷನ್ 2 ಮಿನಿಯೇಚರ್ ಪೇಂಟಿಂಗ್ಸ್, ಲಘು ಚಿತ್ರಗಳು. ಆಪ್ಷನ್ 3 ಇನ್ಸ್ಕ್ರಿಪ್ಷನ್ಸ್ ಅಂದರೆ ಶಾಸನಗಳು. ಆಪ್ಷನ್ 4 ಮ್ಯಾನುಸ್ಕ್ರಿಪ್ಟ್ಸ್ ಹಸ್ತಲಿಖಿತಗಳು ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 2 ಮಿನಿಯೇಚರ್ ಪೇಂಟಿಂಗ್ಸ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಪ್ರಾಚೀನ ಭಾರತೀಯ ಇತಿಹಾಸದ ಅಧ್ಯಯನಕ್ಕೆ ಗುಹಾಲಯದ ಚಿತ್ರಗಳು, ಶಾಸನಗಳು ಮತ್ತು ಹಸ್ತಲಿಖಿತಗಳು ಇದು ಮುಖ್ಯ ಪುಸ್ತಕ ಹಾಗೆ ಕಾಲದ ನೇರ ದಾಖಲೆಗಳಾಗಿರುತ್ತೆ. ಅದೇ ಲಘು ಚಿತ್ರಗಳು ಅಥವಾ ಮಿನಿಯೇಚರ್ ಪೇಂಟಿಂಗ್ಸ್ ಅಂತ ಬಂದಾಗ ಸಾಮಾನ್ಯವಾಗಿ ಮಧ್ಯಯುಗದ ನಂತರದ ಒಂದು ಕಲಾಶೈಲಿ ಮತ್ತು ಪ್ರಾಚೀನ ಕಾಲದ ಮೂಲ ಸಾಕ್ಷ್ಯವಾಗಿ ಬಳಸಲಾಗೋದಿಲ್ಲ. ಇಲ್ಲಿ ಆಪ್ಷನ್ 2 ಲಘು ಚಿತ್ರಗಳು ಅನ್ನೋದನ್ನು ನಾವು ರಾಂಗ್ ಆನ್ಸರ್ ಅಂತ ಕನ್ಸಿಡರ್ ಮಾಡ್ತೀವಿ. ಅಂದರೆ ಪ್ರಾಚೀನ ಭಾರತೀಯ ಇತಿಹಾಸವನ್ನು ಪರಿಚಯ ಮಾಡೋದಕ್ಕೆ ನಾವು ಅದನ್ನು ಬಳಸಲ್ಲ. ಸೊ ಹಾಗಾಗಿ ಈ ಎರಡನೇ ಒಂದು ಆಪ್ಷನ್ ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿರುತ್ತೆ ಈ ಪ್ರಶ್ನೆಗೆ. Next, which of the following can a social science teacher critically address while discussing the theme advertisement? ಅಂದರೆ ಜಾಹೀರಾತು ಅಂತಕ್ಕಂಥ ವಿಷಯವನ್ನು ಚರ್ಚೆ ಮಾಡುವಾಗ ಸಮಾಜ ವಿಜ್ಞಾನ ಶಿಕ್ಷಕರು ಯಾವ ಅಂಶಗಳನ್ನು ವಿಮರ್ಶಾತ್ಮಕವಾಗಿ ಚರ್ಚೆ ಮಾಡಬಹುದು ಅಂತ ಕೇಳಿದ್ದಾರೆ. ಸೊ ಮೊದಲನೇ statement, appeal to the personal emotions, ವೈಯಕ್ತಿಕ ಭಾವನೆಗಳಿಗೆ ಆಕರ್ಷಣೆ ಆಗೋದು. ಎರಡನೇದು ಇಶ್ಯೂಸ್ ಆಫ್ ಈಕ್ವಾಲಿಟಿ, ಸಮಾನತೆ ಸಂಬಂಧಿ ಸಮಸ್ಯೆಗಳು ಅಂತ. ಸೊ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಅಂದರೆ ಆಪ್ಷನ್ 4 ಬೋತ್ ಎ ಆ್ಯಂಡ್ ಬಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಜಾಹೀರಾತುಗಳು ಸಾಮಾನ್ಯವಾಗಿ ಕೆಲವೊಂದು ಭಾವನೆಗಳನ್ನು ಅಥವಾ ಕೆಲವೊಂದು ವಿಷಯಗಳನ್ನು ಅಟ್ರಾಕ್ಟ್ ಮಾಡುತ್ತೆ. ಮತ್ತು ಕೆಲವೊಂದು ಸಾಮಾಜಿಕ ಸಮಾನತೆ ಆಗಿರ್ಬೋದು, ಅಸಮಾನತೆ ಸಂಬಂಧಿತ ಸಂದೇಶಗಳನ್ನು ಪೋಷಣೆ ಮಾಡ್ತವೆ. ಹೀಗಾಗಿ ಎರಡೂ ಕೂಡ ವಿಮರ್ಶಾತ್ಮಕವಾಗಿ ನಾವು ಚರ್ಚೆ ಮಾಡ್ಬೋದು. ಸೊ ಆಪ್ಷನ್ 4 both A and B is ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, discuss few more reasons that are responsible for changes in land use pattern ಅಂತ. ಭೂ ಬಳಕೆ ಮಾದರಿಯಲ್ಲಿ ಬದಲಾವಣೆಗಳಿಗೆ ಕಾರಣಗಳನ್ನು ಚರ್ಚಿಸಿ ಅಂತ ಕೇಳಿದ್ದಾರೆ. In context of the above question, as a social science teacher you would be assessing students skill of dash ಅಂತ. ಈ ಪ್ರಶ್ನೆಯಲ್ಲಿ ಶಿಕ್ಷಕರು ಯಾವ ಒಂದು ಕೌಶಲ್ಯವನ್ನು ಅಳೀತಾರೆ ಅಂತ ಕೇಳಿದ್ದಾರೆ. ಅಂದರೆ ಸೋಷಿಯಲ್ ಸೈನ್ಸ್ ಟೀಚರ್ ಆಗಿ ಯಾವ ರೀತಿಯಾದಂತಹ ಒಂದು ಕೌಶಲ್ಯವನ್ನು ನೀವು ಮೆಷರ್ ಮಾಡ್ತೀರಾ ಅನ್ನೋದು. ಆಪ್ಷನ್ಸ್ ನೋಡಿ ಇಲ್ಲಿ, ಆಪ್ಷನ್ 1 ಕ್ಲಾಸಿಫೈಯಿಂಗ್, ಆಪ್ಷನ್ 2 ಕ್ಲಾಸಿಫೈಯಿಂಗ್ ಅಂದರೆ ವರ್ಗೀಕರಣ, ಆಪ್ಷನ್ 2 ಜನರಲೈಸಿಂಗ್ ಅಂದರೆ ಸಾಮಾನ್ಯೀಕರಣ, ಆಪ್ಷನ್ 3 ಇನ್ಫರಿಂಗ್, ಆಪ್ಷನ್ 4 ಹೈಪೋಥೆಸಿಂಗ್ ಅಂತ ಕೇಳಿದ್ದಾರೆ, ಹೈಪೋಥಿಸಿಸಿಂಗ್ ಅಂತ. ಸೊ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 3 ಇನ್ಫರಿಂಗ್ ಅಂದರೆ ನಿರ್ಣಯ ಅಥವಾ ಅರ್ಥ ಮಾಡ್ಕೊಳ್ತಕ್ಕಂತಹ ಒಂದು ಶಕ್ತಿ ಅನ್ನೋದು ಆನ್ಸರ್ ಆಗುತ್ತೆ.
ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, to familiarise students with the theme natural vegetation and wildlife, which would be the best pedagogical method ಅಂತ. ಸಹಜ ಸಸ್ಯಾವರಣ ಮತ್ತು ವನ್ಯಜೀವಿ ವಿಷಯವನ್ನು ಪರಿಚಯಿಸೋದಕ್ಕೆ ಉತ್ತಮವಾಗಿರ್ತಕ್ಕಂತಹ ಒಂದು ಬೋಧನಾ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ನೋಡಿ, screening a documentary on the theme, ಅಂದರೆ ಡಾಕ್ಯುಮೆಂಟ್ರಿ ಬಗ್ಗೆ ಡಾಕ್ಯುಮೆಂಟ್ರಿಯನ್ನು ಒಂದು ಪ್ರದರ್ಶನ ಮಾಡೋದು ಅಂತ. Option 2, visit a wildlife sanctuary ಅಂತ, ಅಂದರೆ ವನ್ಯಜೀವಿ ಸಂರಕ್ಷಣಾ ಕೇಂದ್ರಕ್ಕೆ ಭೇಟಿಯನ್ನು ಕೊಡೋದು. Option 3, inviting an expert for a lecture, ಅಂದರೆ ತಜ್ಞರನ್ನು ಆಹ್ವಾನಿಸಿ ಉಪನ್ಯಾಸವನ್ನು ಕೊಡೋದು. ಆ್ಯಂಡ್ ನಾಲ್ಕನೇದು text book reading and discussions, ಪಠ್ಯಪುಸ್ತಕವನ್ನು ಓದಿ ಚರ್ಚೆ ಮಾಡೋದು ಅಂತ. So the correct answer is option 2, visit to wildlife sanctuary, ಅಂದರೆ ವನ್ಯಜೀವಿ ಸಂರಕ್ಷಣೆ ಕೇಂದ್ರಕ್ಕೆ ಭೇಟಿ ನೀಡೋದು ಅಂತ. ವನ್ಯಜೀವಿ ಮತ್ತು ಸಹಜ ಸಸ್ಯಾವರಣ ವಿಷಯವನ್ನು ಪ್ರಾಯೋಗಿಕವಾಗಿ ಪ್ರಾಕ್ಟಿಕಲ್ ಆಗಿ ನೋಡೋದು ಬಹಳನೇ ಎಫೆಕ್ಟಿವ್ ಆಗಿರುತ್ತೆ. ಸೊ ಸ್ಟೂಡೆಂಟ್ಸ್ಗಳಿಗೆ ನೇರವಾಗಿ ನೋಡಿ, ಅಂದರೆ ನೇರ ಅನುಭವ ಕಲಿಕೆಯಲ್ಲಿ ಹೆಚ್ಚು ಸಹಾಯಕ ಆಗುತ್ತೆ ಅನ್ನೋದು ಆಪ್ಷನ್ 2 ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, What is the role of cartoons in social science text books? ಸಮಾಜ ವಿಜ್ಞಾನ ಪಠ್ಯಪುಸ್ತಕಗಳಲ್ಲಿ ಕಾರ್ಟೂನ್ಗಳ ಒಂದು ಪಾತ್ರ ಏನು ಅನ್ನೋದು. ಆಪ್ಷನ್ ನೋಡಿ, no role as cartoons are immature, ಪಾತ್ರನೇ ಇಲ್ಲ, ಕಾರ್ಟೂನ್ಗಳ ಪಾತ್ರನೇ ಇಲ್ಲ ಅಂತ. Option 2, mainly used as fillers so that text books look attractive, ಅಂದರೆ ಪುಸ್ತಕವನ್ನು ಆಕರ್ಷಕವಾಗಿ ಮಾಡೋದಕ್ಕೆ ಮಾತ್ರ ಬಳಸ್ತಾರೆ ಕಾರ್ಟೂನ್ಗಳನ್ನು ಅಂತ ಹೇಳಿ. Option 3, makes class enjoyable as the subject is boring, ಅಂದರೆ ಸಬ್ಜೆಕ್ಟ್ ಬೋರ್ ಆದಾಗ ಕ್ಲಾಸನ್ನು ಎಂಟರ್ಟೈನ್ಮೆಂಟ್ ಅಂದರೆ ಮನರಂಜನೆ ಮಾಡೋದಕ್ಕೆ ಬಳಸ್ತಾರೆ ಅನ್ನೋದು. Option 4, raises basic issues and makes it relatable to students ಅಂತ, ಅಂದರೆ ಮೂಲ ವಿಚಾರಗಳನ್ನು ಎತ್ತಿ ತೋರಿಸೋದಕ್ಕೆ ಮತ್ತು ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದ ಹಾಗೆ ಮಾಡೋದಕ್ಕೆ ಅಂತ. ಸೊ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಬಂದ್ಬಿಟ್ಟು option 4, raises basic issues and makes it relatable to students ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಕಾರ್ಟೂನ್ಗಳು ವಿಷಯದ ಒಂದು ಮೂಲ ಭಾಗವನ್ನು ಬಹಳ ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ, ಸೊ ಬಹಳ ಬೇಗ ಸ್ಟೂಡೆಂಟ್ಸ್ಗಳಿಗೆ ರೀಚ್ ಆಗೋದಕ್ಕೆ, ವಿದ್ಯಾರ್ಥಿಗಳಿಗೆ ತಲುಪಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಆಪ್ಷನ್ 4 ಸರಿಯಾದ ಒಂದು ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, consider statements A and B on the practice of apartheid ಅಂತ ಇದೆ. ಅಂದರೆ ಎ ಮತ್ತು ಬಿ ಸ್ಟೇಟ್ಮೆಂಟ್ಸ್ನ ಕನ್ಸಿಡರ್ ಮಾಡಿ ವರ್ಣಭೇದ ನೀತಿಯ ಬಗ್ಗೆ ಯಾವ ಸ್ಟೇಟ್ಮೆಂಟ್ಸ್ ಕರೆಕ್ಟ್ ಅನ್ನೋದನ್ನ ಹೇಳಬೇಕಂತ. ಸೊ ಆಪ್ಷನ್ ಮೊದಲನೇ statement, it discriminates between races but allowed all the right to vote ಅಂತ. ಅಂದರೆ ಇದು ಜನಾಂಗಗಳ ನಡುವೆ ತಾರತಮ್ಯವನ್ನು ಮಾಡುತ್ತೆ, ಆದರೆ ಎಲ್ರಿಗೂ ಕೂಡ ಮತದಾನ ಮಾಡ್ತಕ್ಕಂಥ ಒಂದು ಹಕ್ಕನ್ನು ನೀಡುತ್ತೆ ಅಂತ. ಸೊ ಎರಡನೇದು, it prevents mingling of race but gives equitable public facilities to all ಅಂತ. ಇದು ಜನಾಂಗಗಳ ಒಂದು ಬೆರೆಯುವಿಕೆಯನ್ನು ಕಡಿಮೆ ಮಾಡುತ್ತೆ, ಆದರೆ ಸಮಾನ ಸಾರ್ವಜನಿಕ ಸೌಲಭ್ಯವನ್ನು ನೀಡುತ್ತೆ ಅನ್ನೋದು. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ, 87ನೇ ಪ್ರಶ್ನೆಗೆ? Option 4, both A and B are false ಅಂತ. ಅಂದರೆ ಎರಡೂ ಕೂಡ ತಪ್ಪು ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. Next question, who among the following occupies elected office in Gram Panchayat? So ಕೆಳಗಿನಲ್ಲಿ ಯಾರು ಗ್ರಾಮ ಪಂಚಾಯತ್ನಲ್ಲಿ ಚುನಾಯಿತ ಹುದ್ದೆಗಳನ್ನು ಹೊಂದಿರ್ತಾರೆ ಅಂತ. ಆಪ್ಷನ್ಸ್ ನೋಡಿ: Sarpanch, option B ward members, option C secretary, option D Gram Sabha members ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಏನಿರ್ಬೋದು? ಆಪ್ಷನ್ 1 ನೋಡಿ, A and B, sarpanch and ward members ಅನ್ನೋದು. ಸೊ ಗ್ರಾಮ ಪಂಚಾಯತಿನಲ್ಲಿ ಸರ್ಪಂಚ್ ಆ್ಯಂಡ್ ವಾರ್ಡ್ ಮೆಂಬರ್ಸ್ ಏನಿದ್ದಾರೆ, ಜನರಿಂದ ಡೈರೆಕ್ಟಾಗಿ ಚುನಾಯಿತರಾಗ್ತಾರೆ. ಇನ್ನು ಪಂಚಾಯತಿನ ಸೆಕ್ರೆಟರಿ ಹುದ್ದೆ ಏನಿದೆ, ಅಪಾಯಿಂಟ್ಮೆಂಟ್ ಮುಖಾಂತರ ಅವ್ರನ್ನ ನೇಮಕ ಮಾಡ್ಕೊಳ್ತಾರೆ. ಇನ್ನು ಗ್ರಾಮ ಸಭಾ ಮೆಂಬರ್ಸ್ ಎಲ್ಲ ಗ್ರಾಮೀಣ ನಿವಾಸಿಗಳ ಸಮೂಹನೇ ಆಗಿರೋದ್ರಿಂದ ಆಪ್ಷನ್ 1 ಮತ್ತು ಆಪ್ಷನ್ 1 ಎ ಆ್ಯಂಡ್ ಬಿ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, which of the following work is the responsibility of a Patwari ಅಂತ ಇದೆ. ಪಟ್ವಾರಿ ಅಥವಾ ಪತ್ವಾರಿ ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆಪ್ಷನ್ಸ್, ಆನ್ಸರ್ನ ನೋಡೋಕ್ಕಿಂತ ಮುಂಚೆ ಆಪ್ಷನ್ಸ್ ನೋಡಿ. Construction and maintenance of common property, ಅಂದರೆ ಸಾಮಾನ್ಯ ಸ್ವತ್ತುಗಳ ನಿರ್ಮಾಣ ಮಾಡೋದು ಮತ್ತು ನಿರ್ವಹಣೆ ಮಾಡೋದು. ಎರಡನೇದು executing employment schemes for land development, ಭೂ ಅಭಿವೃದ್ಧಿ ಯೋಜನೆಗಳ ಒಂದು ಅನುಷ್ಠಾನ. ಮೂರನೇದು preventing land disputes by investigating complaints, ಭೂ ವಿವಾದ ತಡೆಗಾಗಿ ತೀರ್ಪನ್ನು ನೀಡೋದು. Option 4 measuring land and keeping records, ಭೂಮಾಪನ ಮತ್ತು ದಾಖಲೆಯನ್ನು ಇಡೋದು ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಏನಪ್ಪ ಅಂದರೆ option 4 measuring and land keeping records, ಭೂಮಾಪನ ಮತ್ತು ದಾಖಲೆಗಳನ್ನು ಇಡೋದು ಅಂತ. ಸೊ ಇಲ್ಲಿ ಗ್ರಾಮ ಮಟ್ಟದ ಭೂ ರಿಜಿಸ್ಟರ್ ಅಧಿಕಾರಿ ಭೂಮಾಪನ ಮಾಡೋದು ಮತ್ತು ನಕಲ್, ಅಂದರೆ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ತಯಾರಿಸ್ತಕ್ಕಂಥದ್ದನ್ನು ತಡೆಗಟ್ಟೋದು, ಅದನ್ನು ನಿರ್ವಹಣೆ ಮಾಡೋದು, ಇದೆಲ್ಲ ಕೆಲಸವನ್ನು ಮಾಡೋದು. ಸೊ ಹಾಗಾಗಿ ಆಪ್ಷನ್ 4 ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, which of the following statements on the functioning of a local urban administration is correct ಅಂತ ಕೇಳಿದ್ದಾರೆ. ಸ್ಥಳೀಯ ನಗರ ಆಡಳಿತದ ಕಾರ್ಯಾಚರಣೆಯ ಬಗ್ಗೆ ಯಾವ ಹೇಳಿಕೆ ಕರೆಕ್ಟ್ ಆಗಿದೆ ಅನ್ನೋದು ಸ್ಟೇಟ್ಮೆಂಟ್ಸು. ಸೊ ಮೊದಲನೇ statement, commissioner of a municipal corporation makes and decides the budget for the year. ಮಹಾನಗರ ಪಾಲಿಕೆಯ ದೊಡ್ಡ ಅಧಿಕಾರಿ ಬಜೆಟ್ ಮಾಡ್ತಾರೆ ಅಂತ, ಅವರು ಡಿಸೈಡ್ ಮಾಡ್ತಾರೆ ಎಲ್ಲಾನು ಅಂತ. Option 2, commissioner is elected by ward councillor and reports to him or her ಅಂತ. ಆಯುಕ್ತರೇನಿದ್ದಾರೆ ವಾರ್ಡ್ ಕೌನ್ಸಿಲರ್ಗಳಿಂದ ಚುನಾಯಿತರಾಗ್ತಾರೆ ಅನ್ನೋದು. ಮೂರನೇ ಒಂದು statement, Ward councillors form committees to resolve issues of governance ಅಂತ ಇದೆ. ಅಂದರೆ ವಾರ್ಡ್ ಕೌನ್ಸಿಲರ್ಸ್ ಆಡಳಿತದ ಸಮಸ್ಯೆಗಳಿಗೆ ಸಮಿತಿಗಳನ್ನು ರಚನೆ ಮಾಡ್ತಾರೆ ಅನ್ನೋದು. ಆ್ಯಂಡ್ ನಾಲ್ಕನೇದು, ward councillors are headed by the sarpanch. Ward councillor sarpanch ಅವರ ಒಂದು ನೇತೃತ್ವದಲ್ಲಿ ಇದ್ದಾರೆ ಅನ್ನೋದು. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಬಂದ್ಬಿಟ್ಟು option 3, ward councillors form committees to resolve issues of governance ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನಗರ ಆಡಳಿತದಲ್ಲಿ ವಾರ್ಡ್ ಕೌನ್ಸಿಲರ್ ಸಮಿತಿಗಳನ್ನ ರಚನೆ ಮಾಡಿ ನಿರ್ದಿಷ್ಟ ಸಮಸ್ಯೆಗಳನ್ನು ಏನು ಮಾಡ್ತಾರೆ? ಪರಿಹರಿಸ್ತಾರೆ. ಸೊ ಕಮಿಷನರ್ ಚುನಾವಣೆಯಿಂದ ಬಂದವರಾಗಿರೋದಿಲ್ಲ, ಸರ್ಪಂಚ್ ಗ್ರಾಮೀಣ ಆಡಳಿತಕ್ಕೆ ಅನುಬಂಧವರಾಗಿರ್ತಾರೆ. ಸೊ ನಗರಕ್ಕಲ್ಲ, ಅನುಬಂಧ ಆಗಿರ್ತಾರೆ ಅಂತ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ 3 ಏನಿದೆ ಅಲ್ವಾ, ಆಡಳಿತ ಸಮಸ್ಯೆಗಳಿಗೆ ಸಮಿತಿಯನ್ನು ರಚನೆ ಮಾಡಿ ಪರಿಹಾರವನ್ನು ಕೊಡೋ ಅಂಥದ್ದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.